ಹಾಯ್ ಹಲೋ ನಮಸ್ಕಾರ ಗುರು ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಕ್ಕತ್ತಾಗಿದ್ದೀನಿ. ಎಲ್ಲರಿಗೂ DK KANNADATHI ಪೇಜ್ಗೆ ಸ್ವಾಗತ ಸುಸ್ವಾಗತ ಗೈಸ್. ನಾಳೆ ಸ್ಪೆಷಲ್, ಸೊ ಇವತ್ತಿನ ಸ್ಪೆಷಲ್, ನಾಳೆ ಸ್ಪೆಷಲ್ ಗಣಪತಿ ಮಹೋತ್ಸವ ಶಾಪಿಂಗಿಗೆ ಬಂದಿದ್ದೀವಿ. ಮನೇಲಿ ಗಣಪತಿ ಕೂರಿಸ್ತೀವಿ. ಸೊ ಶಾಪಿಂಗ್ ಮಾಡೋಕ್ಕೋಸ್ಕರ ಹೂವಿನ ಮಾರ್ಕೆಟಲ್ಲಿ ಬಂದಿದ್ದೀವಿ ಗೈಸ್. ಇಲ್ಲಿ ಸ್ವಲ್ಪ ರಶ್ ಇದೆ. ಆ್ಯಕ್ಚುಲಿ ನಾವು ಬಂದಿದ್ದು 10 ಗಂಟೆ ಆಗಿತ್ತು, ಅಂದರೂ ಇನ್ನೂ ರಶ್ ಇದೆ ಗೈಸ್. ಹೂವು, ಮಾವಿನ ಸೊಪ್ಪು, ಬಾಳೆಕಂಬ, ಬಾಳೆ ಎಲೆ ಎಲ್ಲ ತಗೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ ನಾವೀಗ. ಮನೆಗೋಗಿ ಮಲ್ಕೊಂಡು ಮಾರ್ನಿಂಗ್ 3 ಗಂಟೆಗೆ ಎದ್ದು ಆಲ್ರೆಡಿ ಮನೇಲಿ ಡೆಕೋರೇಷನ್ ಎಲ್ಲ ಮಾಡಿದ್ದೀನಿ, ಅದ್ರ ವೀಡಿಯೋನ ಮುಂದೆ ಹಾಕ್ತೀನಿ. ಸೊ ಇದೆಲ್ಲ ತಗೊಂಡೀಗ ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಗೈಸ್, ನಾಳೆ ಏನಾಗುತ್ತೆ ಅಂತ ತೋರಿಸ್ತೀನಿ. ಸೊ ಗೈಸ್, ಇದು ನಮ್ಮ ಗಣಪತಿ ಡೆಕೋರೇಷನ್ನು ಚೆನ್ನಾಗಿದೆ ಅಂದರೆ ಕಮೆಂಟ್ ಮಾಡಿ ಗೈಸ್. ಗೈಸ್, ಮಾರ್ನಿಂಗ್ 3 ಗಂಟೆಗೆ ಎದ್ದು ಇದು ರಂಗೋಲಿ ಹಾಕಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಗೈಸ್, ರಂಗೋಲಿ ಹಾಕೋಣ. ಗೈಸ್, ರಂಗೋಲಿ ಎಲ್ಲ ಹಾಕಿ ಬಂದು ಸ್ನಾನ ಮಾಡಿ ಈಗ ಕಡುಬು ಮಾಡೋಕೆ ಕುಂತಿದ್ದೀನಿ. ನನ್ನ ತಮ್ಮ ಫೋನ್ ಹಿಡ್ಕೊಂಡು ವ್ಲಾಗ್ ಮಾಡ್ತಾ ಇದ್ದಾನೆ, ಅದೇ ಕ್ಲಿಪ್ ಹಾಕಿ ಗೈಸ್, ಪಾಪ ಬೇಜಾರಾಗಬಾರ್ದು ಅಂತೇಳಿ. ಅವನು ಮಾತಾಡಿದ್ದು ಮ್ಯೂಟ್ ಮಾಡೀನಿ, ಯಾಕಂದರೆ ವಾಯ್ಸ್ ಅವ್ನು ಸ್ವಲ್ಪ ಕಮ್ಮಿ ಇತ್ತು ಅದಕ್ಕೆ. ನಾನು, ಅತ್ತೆ, ಅಮ್ಮ ಏನೋ ಬೇರೆ ವರ್ಕ್ ಮಾಡ್ತಿದ್ರು, ಸಾಂಬಾರು ಮಾಡ್ತಿದ್ದಾರೆ. ಅತ್ತೆ ಕಡುಬನ್ನ ಉತ್ಕೊಡ್ತಿದ್ದಾರೆ, ನಾನು ತುಂಬ್ತಾ ಇದ್ದೀನಿ. ಇದಾದ ಮೇಲೆ ಹೋಳಿಗೆ ಮಾಡೋಣ ಗೈಸ್. ಗೈಸ್, ಎಡೆಗೆಲ್ಲ ರೆಡಿ ಮಾಡಿಟ್ಟು ಸೊ ಗಣಪತಿ ತರಕಂತ ತಮ್ಮ, ನಾನು, ಅಪ್ಪಾಜಿ ಮೂವರು ಹೋಗ್ತಾ ಇದ್ದೀವಿ. ಗಣಪ ತಂದು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ನಿಮಗೆ ಮತ್ತೆ ಸಿಗ್ತೀನಿ ಗೈಸ್. ಗೈಸ್, ಗಣೇಶ ತರಕ್ಕೆ ಆಟೋದಲ್ಲಿ ಹೋಗ್ತಾ ಇದ್ದೀನಿ ಗೈಸ್. ಸೊ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇದು ನಮ್ಮ ಸಿದ್ಧಗಂಗಾ ಸ್ಕೂಲ್ ಗಣೇಶ ಮೆರವಣಿಗೆಗೆ ಹೋಗ್ತಾ ಇರೋ ಹುಡುಗಿರು ಹುಡುಗರು ರೆಡಿಯಾಗಿರೋದು. ನಮ್ಮನೆ ಸಿದ್ಧಗಂಗಾ ಸ್ಕೂಲ್ ಹತ್ರನೇ ಇರೋದು ಗೈಸ್. ಸೊ ಬನ್ನಿ ಗಣೇಶ ತರೋಣ ಗೈಸ್. ನಾವಿವಾಗ ಗಣೇಶ ಆರ್ಡರ್ ಕೊಟ್ಟಿರೋರ ಮನೇಲಿದ್ದೀವಿ. ಅಲ್ಲಿ ಹೋಗಿ ಗಣೇಶ ಪೂಜೆ ಮಾಡಿ ಗಣೇಶನ ತರೋದು ಗೈಸ್. ಪೂಜೆ ಮಾಡೋಣ ಬನ್ನಿ
ग्रन्थगीताय ग्रन्थगेयाय ग्रन्थान्तरात्मने गीतलीनाय गीताश्रयाय गीतवाद्यपटवे।
ಗೈಸ್. ಅಲ್ಲಿ ಪೂಜೆ ಮುಗಿಸಿ ಗಣಪತಿನ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇದೇ ಗೈಸ್ ನಮ್ಮ ಗಣಪ.
ಸಾಯಂಕಾಲ.
ಶ್ರೀ ಶ್ರೀ ವಿದ್ಯಾಗಣಪತಿ ಕಿ.
ಜೈ.
ಶ್ರೀ ಶ್ರೀ ವಿದ್ಯಾಗಣಪತಿ ಕಿ. ಶ್ರೀ ಶ್ರೀ ವಿದ್ಯಾಗಣಪತಿ ಕಿ. ಶ್ರೀ ಶ್ರೀ ವಿದ್ಯಾಗಣಪತಿ ಕಿ.
ಗೈಸ್, ಮನೆಯಲ್ಲಿ ಗಣಪ ತಂದು ಹೊರಗಡೆ ಆರತಿ ಗೀರ್ತಿ ಎಲ್ಲ ಮಾಡಿ ಒಳಗಡೆ ತಂದು ಕೂರಿಸಿ ಪೂಜೆ ನಡೀತೈತೆ ಗೈಸ್. ಈಗ ಪೂಜೆ ಆದಮೇಲೆ ಮಾರ್ನಿಂಗ್ ಟಿಫನ್ನ ಮಾಡೋಣ. ಈ ಸಖತ್ ಹೊಟ್ಟೆ ಹಸಿತೈತೆ. ಬೆಳಗ್ಗೆ 3 ಗಂಟೆಗೆ ಎದ್ದಿರೋದ್ರಿಂದ ತಲೆ ಎಲ್ಲ ನೋಯ್ತೈತೆ ಗೈಸ್. ಏನೂ ಮಾಡೋಕ್ಕಾಗಲ್ಲ, ಹಬ್ಬ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಒಂದಿನ ಅಷ್ಟೇ. ಗೈಸ್, ಇದು ನಮ್ಮ ಏರಿಯಾ ಗಣೇಶ ಕಾರ್ ಬರಬೇಕಾದ್ರೆ ಮಾಡಿರೋ ಕಾರ್ ರ್ಯಾಲಿ ವಿಡಿಯೋ ಗೈಸ್ ಇದು. ಎಷ್ಟು ದಿನದಿಂದ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದೀವಿ ಅಂದರೆ ಒಂಚೂರು ಕ್ಲೂ ಬಿಟ್ಕೊಟ್ಟಿಲ್ಲ ಈ ಥರ ಇದೆ ಅಂತೇಳಿ. ಸಖತ್ತಾಗಿದೆ ಗೈಸ್ ಗಣೇಶ, ನೋಡೋಣ ಬನ್ನಿ.
ರೋಡಿಂದಾನೆ ಎಂಟರ್ ಆಗ್ತಾನೆ.
ಜನ ಜಾಸ್ತಿ ಇರೋ ರಸ್ತೆಯಲ್ಲಿ ಹೊಸದಾಗಿ ಬಂದಿರೋ ಅಂಗಡಿಗಳು, ಅಲ್ಲಿ ಓಡಾಡೋ ಗಿರಾಕಿಗಳು, ಪಕ್ಕದಲ್ಲಿರೋ ಮನೆಗಳಲ್ಲಿ ಈಗ ಬಾಡಿಗೆಗೆ ಸೇರಿರೋ ಜನರು, ಅಲ್ಲಿರೋ ಪ್ರತಿಯೊಬ್ರು ಅವನ ಕಡೆಯವ್ರೆ. ಬರ್ತಿರೋ ಒಂದು ಫೋಟೋ ಐತೆ.
ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು.
ಸೊ ಗೈಸ್, ಗಣೇಶ ವಿಸರ್ಜನೆ ಟೈಮ್ ಆಯಿತು. ಗಣೇಶ ಬಂದು ಒಂದಿನ ಹೆಂಗಾಯ್ತು ಅಂತಲೇ ಗೊತ್ತಿಲ್ಲ ಗೈಸ್, ಅಷ್ಟು ಬೇಗ ಕಳೆದೋಯ್ತು ದಿನ. ತುಂಬ ಸುಸ್ತಲ್ಲೇ ಇತ್ತು, ಮಲ್ಕೊಂಡೇ ಕಳೆದ್ಬಿಟ್ವೇನೋ ಅನಿಸ್ಬಿಡ್ತು. ಇನ್ಸ್ಟಾದಲ್ಲೆಲ್ಲ ಹಾಕ್ತಾರಲ್ಲ, the hardest good bye ಅಂತ, ನಿಜ ಗೈಸ್, ತುಂಬ ಬೇಜಾರಾಗುತ್ತೆ. ಇರಲಿ, ನೆಕ್ಸ್ಟ್ ಮುಂದೆ ನನ್ನ ತಮ್ಮ ಸ್ವಲ್ಪ ತಿಳುವಳಿಕೆ ಬಂದಮೇಲೆ 5 ದಿನ ಇಟ್ಕೊಳಕ್ಕೆ ಟ್ರೈ ಮಾಡೋಣ. ಬನ್ನಿ ಗೈಸ್, ಗಣೇಶನ ಖುಷಿ ಖುಷಿಯಿಂದ ಕಳಿಸ್ಕೊಡೋಣ. ಅವರಮ್ಮ ಕಾಯ್ತಾ ಇರ್ತಾರೆ ಮನೇಲಿ.
ಜೈ ವಿದ್ಯಾ ಗಣಪತಿ ಕಿ.
ಜೈ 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 ಜೈ.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ.
ಮೂರ್ ಸಲ.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ.
ಶ್ರೀ ಶ್ರೀ ವಿದ್ಯೆ ಗಣಪತಿ ಬಿಡು.
ಕಿ ಜೈ.
ಸೊ ಗೈಸ್, ಫೈನಲಿ ಬಾಯ್ ಹೇಳೋ ಟೈಮ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗೋಣ. ಏನಪ್ಪ ಅಂತಂದರೆ, ನಮ್ಮ area ಗಣೇಶನ ಇನ್ನು ಈವೆಂಟ್ಸ್ ಏನೇನಿದೆ ಅಲ್ಲ, ಅದೆಲ್ಲ ಈ ಮುಂದಿನ ವ್ಲಾಗಲ್ಲಿ ಬರ್ತಾ ಹೋಗುತ್ತೆ. ಇವ್ರಿಗೂ take care, bye guys, lots of love.